ರಾಹುಲ್ ಗಾಂಧಿ ಅವರ ಬಗ್ಗೆ ಅವಹೇಳನ ಮಾಡಿರುವ ಸಂಜಯ್ ಗಾಯಕ್ವಾಡ್ಗೆ, ರಾಹುಲ್ ಗಾಂಧಿ ಅವರಿಗೆ ಅವಹೇಳನ ಮಾಡಿರುವ ಸಂಜಯ್ ಗಾಯಕ್ವಾಡ್ಗೆ ಬಂಧಿಸಿ, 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 ಬಂಧಿಸಿ! ಕಿಡಿಗೇಡಿ ಸಂಜಯ್ ಸಂಜಯ್ ಗಾಯಕ್ವಾಡ್ಗೆ, ಕಿಡಿಗೇಡಿ ಸಂಜಯ್ ಗಾಯಕ್ವಾಡ್ಗೆ, ರಾಹುಲ್ ಗಾಂಧಿ ಅವರ ಬಗ್ಗೆ ಅವಹೇಳನ ಮಾಡಿರುವ ಶಾಸಕ ಸಂಜಯ್ ಗಾಯಕ್ವಾಡ್ಗೆ ಬಂಧಿಸಿ, ಬಂಧಿಸಿ!
ಎಲ್ಲಿಯವರೆಗೂ ಹೋರಾಟ?
ನಾಯಕ ರಾಹುಲ್ ಗಾಂಧಿ ಅವರ ಬಗ್ಗೆ ಅವಹೇಳನವಾಗಿ ಮಾತನಾಡಿರುವ ಸಂಜಯ್ ಗಾಯಕ್ವಾಡ್ಗೆ, ಮಾನಗೇಡಿ ಸಂಜಯ್ ಗಾಯಕ್ವಾಡ್ಗೆ, ಕಿಡಿಗೇಡಿ ಸಂಜಯ್ ಗಾಯಕ್ವಾಡ್ಗೆ. ಕಾಂಗ್ರೆಸ್ ಪಾರ್ಟಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ಗೆ. ಕಾಂಗ್ರೆಸ್ ಪಾರ್ಟಿ, ರಾಹುಲ್ ಗಾಂಧಿ. ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕಾಗಿ ಈ Shivamogga ನಗರ ಉತ್ತರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬರ್ರಿ ಹಿಂಗೆ.
ನೀನು ಬಾರಣ. ಸರ್ಕಳಿ ಸರ್, ಸ್ವಲ್ಪ ಸರ್ಕಳಿ, ಸರ್ಕಳಿ, ಸ್ವಲ್ಪ ಸರ್ಕಳ್ರಿ, ಸರ್ಕಳ್ರಿ ಸ್ವಲ್ಪ.
ಅಲ್ಲ, ಒಂದು ನಿಮಿಷ. ಅಲ್ಲಿ ನೋಡು, ಆ ಕಡೆ ನೋಡು.
ಇನ್ನು ಮುಂದೆ ರಾಹುಲ್ ಗಾಂಧಿ ಬಗ್ಗೆ ಬಿಜೆಪಿ ಇರ್ಬೋದು, ಆರ್ ಎಸ್ ಎಸ್ ಇರ್ಬೋದು, ಯಾವುದೇ ಬಣ ಇರ್ಬೋದು, ಅವ್ರೇನಾದ್ರು ಈ ರೀತಿಯ ಪ್ರಚೋದನಾಕಾರಿ ಹೇಳಿಕೆಯನ್ನು ಕೊಟ್ಟರೆ ಅವ್ರ ಮೇಲೆ ತಕ್ಷಣ ಕಾರ್ಯ ಉಗ್ರವಾಗಿ ಕ್ರಮ ಕ್ರಮವನ್ನು ತಗೋಬೇಕು ಅಂತೇಳಿ ಎಲ್ಲ ನಮ್ಮ ಜಿಲ್ಲಾ ಮತ್ತು ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ರಾಷ್ಟ್ರಪತಿಯವರಿಗೂ ಗವರ್ನರ್ ಕೂಡಲೇ ಅವ್ರನ್ನ ಬಂಧಿಸಿ ಸರ್, ಸೂಕ್ತವಾದ ಕಾನೂನು ರೀತಿ ಅವ್ರನ್ನ ಕ್ರಮ ತಗೊಳ್ಬೇಕು ಸರ್ ಅವ್ರ ಮೇಲೆ.
बोलो भारत माता की।
बोलो भारत माता की। राहुल गांधी की, कांग्रेस पार्टी की।
ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಜಿಲ್ಲಾ ಕಾಂಗ್ರೆಸ್
ರೀತಿಯ ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟರೆ ಅವ್ರ ಮೇಲೆ ತಕ್ಷಣ ಕಾರ್ಯ ಉಗ್ರವಾಗಿ ಕ್ರಮ ಕ್ರಮವನ್ನು ತಗೋಬೇಕು ಅಂತೇಳಿ ಎಲ್ಲ ನಮ್ಮ ಜಿಲ್ಲಾ ಮತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ ಇವತ್ತು.
ಇದನ್ನ ರಾಷ್ಟ್ರಪತಿಯವರಿಗೂ ಗವರ್ನರ್
ಕೂಡಲೇ ಅವ್ರನ್ನ ಬಂಧಿಸಿ ಸರ್, ಸೂಕ್ತವಾದ ಕಾನೂನು ರೀತಿ ಅವ್ರನ್ನ ಕ್ರಮ ತಗೊಳ್ಬೇಕು ಸರ್ ಅವ್ರ ಮೇಲೆ.
बोलो भारत माता की।
ಸಂಜಯ್, ನೀವು ಮಾತಾಡಿ ಮಂತ್ರಿಗಳು ವಾಯ್ಸ ಇದು, ಪ್ರಧಾನಮಂತ್ರಿಗಳ ವಾಯ್ಸ. ಇನ್ನೊಬ್ರು ಹೇಳ್ತಾರೆ ಕೇಂದ್ರ ಮಂತ್ರಿಗಳು ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ವಿಚಾರ ಅವ- ಅವಾಗಲೇ ಬಹಳಷ್ಟು ತೀರ್ಮಾನಗಳು ನಾವು ತೆಗೆದುಕೊಳ್ಬೇಕಾಗಿತ್ತು ಅಂತಕ್ಕಂತ. ಬಿಟ್ಟ ನಿನ್ನಂತ ಜುಟ್ಟುಗಳನ್ನ ಬೇಕಾದಷ್ಟು ರಾಹುಲ್ ಗಾಂಧಿ ಅವರು ನೋಡಿರ್ತಕ್ಕಂಥದ್ದು. ಆದ್ರೆ ಒಂದು ಕೂಡ ಬಹಳ ಅವರ ನಾಲಿಗೆ ಆಗಿರ್ಬೋದು, ಅವ್ರ ನಡೆ ಆಗಿರ್ಬೋದು, ಅವ್ರದ್ದು ನುಡಿ ಆಗಿರ್ಬೋದು, ಯಾವತ್ತೂ ಕೂಡ ಸಣ್ಣದಾಗ ಅವ್ರು ಎಂದೂ ಕೂಡ ಮಾತಾಡಿಲ್ಲ ಯಾರ ವಿಚಾರವಾಗ್ಲೂ ಕೂಡ. ನರೇಂದ್ರ ಮೋದಿಗೂ ಕೂಡ ಎಂದೂ ಕೂಡ ಸಿಂಗುಲರ್ ಆಗಿ ನ- ರಾಹುಲ್ ಗಾಂಧಿ ಅವರು ಮಾತಾಡಿಲ್ಲ. ಇವತ್ತು ನರೇಂದ್ರ ಮೋದಿಜಿ ಅಂತಕ್ಕಂಥದ್ದು ಯಾಕಂತ ಹೇಳಿದ್ರೆ ಬಂದಿರತಕ್ಕಂಥ ಸಂಪ್ರದಾಯ ಅದು ಕಾಂಗ್ರೆಸ್ಸಿನ ಸಂಪ್ರದಾಯ. ಈ ರೀತಿ ಬಂದಿರತಕ್ಕಂಥ ಸಂಪ್ರದಾಯ ನಮ್ಮ ನಾಯಕರ ಬಗ್ಗೆ ನೀನು ಮಾತಾಡ್ತೀಯಲ್ಲ ನೀನು, ನಿಮ್ಗೆ ಎಲ್ಲೋ ಒಂದ್ ಕಡೆ ಮಾಡಿರೋದೇ ಅನೈತಿಕ ನಿಮ್ದು ಇದನ್ನ ರಾಜಕಾರಣದಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಸರ್ಕಾರ ಮಹಾರಾಷ್ಟ್ರದಲ್ಲಿ. ಎಲ್ಲೋ ಒಂದ್ ಕಡೆ ಬಂದ್ರಿ, ಕಾಂಗ್ರೆಸ್ ಜೊತೆ ಇದ್ರಿ, ಮತ್ತೆ ಹೋದ್ರಿ, ಬಿಟ್ಟು ಹೋದ್ರಿ, ಈಗ ಮತ್ತೆ ಬಿಜೆಪಿ ಜೊತೆ ಸೇರ್ಕೊಂಡಿರ್ತಕ್ಕಂಥದ್ದು ನಿಮ್ಮ ಒಂದು ಸಂಬಂಧನೇ ಅನೈತಿಕ ಆದ.
ರಾಹುಲ್ ಗಾಂಧಿ ಅವರ ಬಗ್ಗೆ ಅವಹೇಳನ ಮಾಡಿರುವ ಸಂಜಯ್ ಗಾಯಕ್ವಾಡ್ಗೆ, ರಾಹುಲ್ ಗಾಂಧಿ ಅವರಿಗೆ ಅವಹೇಳನ ಮಾಡಿರುವ ಸಂಜಯ್ ಗಾಯಕ್ವಾಡ್ಗೆ ಬಂಧಿಸಿ, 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 ಬಂಧಿಸಿ! ಕಿಡಿಗೇಡಿ ಸಂಜಯ್ ಸಂಜಯ್ ಗಾಯಕ್ವಾಡ್ಗೆ, ಕಿಡಿಗೇಡಿ ಸಂಜಯ್ ಗಾಯಕ್ವಾಡ್ಗೆ.